ಕಿಚ್ಚನ ಚಪ್ಪಾಳೆ ಯಾಕಿಲ್ಲ? ರಣಾಂಗಣ ಆಗಿದೆ ಮನೆ. ಬಿಗ್ ಮನೆಯಲ್ಲಿ ಒಂದು ಟಾಸ್ಕ್ ಕೊಡಲಾಗಿದೆ. ಮನೆಯಲ್ಲಿ ಇರಲು ಅನರ್ಹರು ಯಾರು ಅನ್ನೋದನ್ನು ಸ್ಪರ್ಧಿಗಳು ಹೇಳಬೇಕು. ಇದುವೇ ಇಡೀ ಟಾಸ್ಕ್ ಆಗಿದೆ. ಇದರಿಂದ ಮನೆಯಲ್ಲಿ ಬಿರುಕು ಮೂಡಿದೆ. ಜಗಳ ಶುರು ಆಗಿದೆ. ಮನಸ್ಸಿನಲ್ಲಿ ಬಿರುಕು ಮೂಡಿವೆ ನೋಡಿ. ಮಸಿ ಬಳೆದ ಸ್ಪರ್ಧಿಗಳು. ಅನರ್ಹ ಸ್ಪರ್ಧಿಗಳಿಗೆ ಮಸಿ ಬಳೆಯಲಾಗಿದೆ. ಲಾಯರ್ ಜಗದೀಶ್, ತ್ರಿವಿಕ್ರಮ್, ಅನುಷಾ ರೈ ಸೇರಿದಂತೆ ಇನ್ನು ಕೆಲವರಿಗೆ ಇಲ್ಲಿ ಮಸಿ ಹಾಕಲಾಗಿದೆ. ಆದರೆ ಭವ್ಯ ಗೌಡ ಇಲ್ಲಿ ಸಮಯದ ಗೊಂಬೆಯಾಗಿದ್ದಾರೆ. ಉಗ್ರಂ ಮಂಜು ಸಖತ್ ಆಗಿಯೇ ಪ್ರಶ್ನೆ ಕೇಳಿದ್ದಾರೆ. ಐಶ್ವರ್ಯ ನೇರವಾಗಿಯೇ ಭವ್ಯ ಗೌಡಗೆ ಸಮಯದ ಗೊಂಬೆ ಅಂತ ಚುಚ್ಚಿದ್ದಾರೆ. ಇದರಿಂದ ಭವ್ಯ ಕಣ್ಣೀರು ಹಾಕಿದ್ದಾರೆ. ಹೀಗೆ ಮನೆ ಇದೀಗ ರಣರಂಗವೇ ಆಗಿದೆ ಅಂತಲೂ ಹೇಳಬಹುದು.